ಇದು ಒಟ್ಟಾರೆಯಾಗಿ ನಂದಿ ನಮ್ಮನ್ನೆಲ್ಲಾನು ಕೂಡ ಏನ್ ಮಾಡ್ತಾ ಇದ್ದಾನೆ, ಯಾವುದೋ ರೂಪದಲ್ಲಿ ಕೂಡ್ರಿ ಕೂಡ್ರಿ ಅಂತ ಹೇಳ್ತಾ ಇದ್ದಾನೆ. ಆ ಒಂದು ಕಾರಣಕ್ಕಾಗಿ ಇದು ಎಲ್ಲರೂ ಕೂಡ ಎಲ್ಲಾ ಭೇದ ಭಾವಗಳನ್ನ ಮರೆತು ನಾವು ಕೂಡುವಂತ ಒಂದು ಕಾರ್ಯಕ್ರಮ ಅನ್ನುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡಿದ್ರೆ ಮಾತ್ರ ಭವಿಷ್ಯ ಆದ ಅನ್ನುವಂಥದ್ದನ್ನ ಯಾವುದೋ ರೂಪದಲ್ಲಿ ನಂದಿ ನಮ್ಗೆ ಏನ್ ಮಾಡ್ತಾ ಇದ್ದಾನೆ, ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾನೆ. ಅವರು ದಕ್ಷಿಣದವರು, ಅವ್ರು ನಂದಿಗಿಂತ ಮುಖ್ಯವಾಗಿ ಅಲ್ಲಿ ವೈಜ್ಞಾನಿಕವಾಗಿ ನೋಡಿದ್ರೆ ಗೋವನೇ ಬಹಳ ಪ್ರಾಮುಖ್ಯತೆ ಅವರಿಗೆ. ಯಾಕಪ್ಪ ಗಿಡ ಮರಗಳು ಸಾಕಷ್ಟು ಅದಾವು, ಅಲ್ಲಿ ಹೆಚ್ಚಿಗೆ ನಾವು ನಂದಿ ಕೃಷಿ ಮಾಡಕ್ ಆಗೋದಿಲ್ಲ, ಗೋವುಗಳೇ ಬೇಕಾಗ್ತದೆ, ವಿಷ್ಣು ಪ್ರಿಯರವರು. ಈ ಕಡೆ ನಾವು ಬಯಲು ಸೀಮೆ ಅಂತೇಳಿ ಬಂದ್ವಿ ಅಂತಂದ್ರೆ ನಾವು ಎತ್ತಿನ ಕೃಷಿಗೆ ಮೇಲೆ ನಾವು ಅವಲಂಬಿತ ಆಗ್ಲೇಬೇಕು. ಎತ್ತಿನ ಕೃಷಿ ಇಲ್ಲಿ ಉಳಿದ್ರೆ ಮಾತ್ರ ಏನಾಗ್ತದೆ, ಈ ನಾಗರಿಕತೆ ಅನ್ನೋದು ಉಳಿತದೆ ಅನ್ನುವಂಥದ್ದು. ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ, ದಕ್ಷಿಣದಿಂದ ಇವತ್ತು ಉತ್ತರಕ್ಕೆ ಬಂದಿದ್ದಾರೆ, ಅದು ನಂದಿ ತಗೊಂಡ್ ಬಂದಿದ್ದಾರೆ. ಹಾಗಿದ್ರೆ ಇಲ್ಲಿ ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ಕೂಡ್ಸಾಕ್ ಬಂದಾರ ಅವ್ರು, ಮತ್ತೇನು ಮಾಡಕ್ ಬಂದಿಲ್ಲ. ಅದು ಎದ್ರ ಮುಖಾಂತರ ಬಂದಾರ, ಎರಡು ನಂದಿ, ವಿಶೇಷವಾದಂತ ನಂದಿ, ಅವಕ್ಕೂ ದರ್ಶನ ಆಗ್ಬೇಕು ನಮ್ ಜೀವನದಾಗ. ಅವು ಅಳದುಳ್ದಂತ ಪೀಳಿಗೆ ಅವು ಅಂತಂದ್ರೆ ಅಂತ ಒಂದು ನಂದಿಯನ್ನು, ಎರಡು ನಂದಿಗಳನ್ನ ಇಲ್ಲಿ ತಂದಿದ್ದಾರೆ. ಅವು ಗಿಡ್ಡ ತಳಿಗಳಿರುವಂತದ್ದು. ಎದ್ರ ಜೋಡಿ ಕೂಡ್ಯಾರಪ್ಪ ನಮ್ಮ ಕಿಲಾರಿ ಇವತ್ತೇನು ಎತ್ತುಗಳು ಎಷ್ಟು ಮೆರವಣಿಗೆ ಆಯಿತು, ಇದೆಲ್ಲನೂ ಕೂಡ ಒಂದು ಗೂಡಿಸೋದು ಅನ್ನುವಂಥದ್ದು. ಹಾಗಿದ್ರೆ ನಾವು ಒಂದು ಕೂಡದೆ ಇದ್ರೆ ಏನ್ ಆಗ್ತದೆ ಅನ್ನುವಂಥದ್ದನ್ನ ಒಂದ್ ಸ್ವಲ್ಪ ನಾವು ವಿಚಾರ ಮಾಡಿ ಇವತ್ತು ಮುಂದೆ ಹೆಜ್ಜೆ ಇಡಬೇಕಾಗ್ತದೆ. ಇವತ್ತು ಕುಟುಂಬ ಅನ್ನುವಂಥ ಒಂದು ವ್ಯವಸ್ಥೆ ಪೂರ್ವದಲ್ಲಿ ನಾವೇನಾದ್ರೂ ಹೋದ್ರೆ ಅದು ತಯಾರಿಯಾಗಿದ್ದು ಎದ್ರ ಮುಖಾಂತರ ಅಂದ್ರೆ ಆ ನಂದಿ ಮುಖಾಂತರನೇ ಅಂತ. ಮುಂದೆ ಹೋಗಿದ್ದು ನಾಗರಿಕತೆ ಅನ್ನುವಂಥದ್ದು ಬೆಳೆದು ಒಂದು ಶಿವಾಲಯ ಅನ್ನುವಂಥದ್ದನ್ನ ನಾವು ಕಟ್ತೀವಿ ಅಂತಂದ್ರೆ ಆ ಶಿವಾಲಯವನ್ನು ಕಟ್ಟುವಂತ ಜ್ಞಾನ ಎದರಿಂದ ಲಭಿಸಿದಪ್ಪ ಅಂದ್ರೆ ನಂದಿನಿಂದಲೇ ಲಭಿಸಿದೆ ಅಂತ. ಆ ಒಂದು ಕಾರಣಕ್ಕಾಗಿ ಶಿವಲಿಂಗದ ಮುಂದೆ ನಂದಿನೇ ಇರುವಂಥದ್ದು, ಯಾವುದೇ ನೀವು ಶಿವಾಲಯಕ್ಕೆ ಹೋಗ್ರಿ ಅಂತಂದ್ರೆ. ಹಾಗಾಗಿ ಇದು ವಿಜ್ಞಾನ ಇರುವಂಥದ್ದು, ಇದು ಆಳವಾದಂಥದ್ದು, ನಂದಿನೇ ಮೂಲ ಅಂತ. ಹಾಗಿದ್ರೆ ಇವತ್ತು ನಂದಿ ಸಂತತಿ ಜೊತೆಗೆ ಏನಾಗ್ಬೇಕು, ನಮ್ಮ ಸಂ ನಮ್ಮ ಒಂದು ಜನಸಂಖ್ಯೆ ಹೆಚ್ಚಾಗ್ತಾ ಆಗ್ತಾ ಹೋದಾಗೆ ಈ ನಂದಿ ಸಂತತಿನೂ ಕೂಡ ಹೆಚ್ಚಿಗೆ ಆಗ್ತಾನೆ ಬರ್ಬೇಕು. ಬಂದ್ರೆ ಮಾತ್ರ ನಾವು ವೈಜ್ಞಾನಿಕವಾಗಿ ಬೆಳವಣಿಗೆ ಆಗ್ತಾ ಇದೀವಿ ಅಂತ ಅರ್ಥ. ಇವತ್ತು ನಾವು ಸ್ವತಂತ್ರ ಆದಂತ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ನೂರ ಇಪ್ಪತ್ತೈದು ಕೋಟಿ ಏನಿತ್ತು ಈ ನಂದಿ ಸಂತತಿ ಇತ್ತು ಅಂತ ಹೇಳ್ತಾರೆ. ಇವತ್ತು ಇಪ್ಪತ್ತೈದು ಕೋಟಿ ಬಂದವು. ಆ ಸಂದರ್ಭದಲ್ಲಿ ನಾವು ಮೂವತ್ಮೂರು ಕೋಟಿ ಇರುವಂತದ್ದು ಇವತ್ತೇನಾಗಿದೆ ನೂರ ನಲವತ್ತೈದು ಕೋಟಿ ಬಂದದ್ದು. ಅಂದ್ರೆ ಎಲ್ಲ ವಿರುದ್ಧವಾಗಿ ಹೊಂಟಿವಿ ಅಂತ. ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ನಾಗರಿಕತೆ ಉಳಿಯೋದನ್ನೇ ಬಹಳ ಕಷ್ಟ ಅಂತ ಅಂತ ಸಂದರ್ಭಕ್ಕೆ ಬಂದು ನಿಂತಿದ್ದೀವಿ. ಹಾಗಾದ್ರೆ ಇವತ್ತು ಸ್ವತಂತ್ರ ಪಡೆಯುವಂಥದ್ದು ಏನ್ ನಮಗೆ ಆ ಸಂದರ್ಭದಲ್ಲಿ ಅವಶ್ಯಕತೆ ಇತ್ತು, ಅದ್ರ ಸಾವಿರ ಪಟ್ಟು ಈ ನಂದಿ ಸಂತತಿಯನ್ನ ಉಳಿಸಿ ಬೆಳೆಸೋದು ಅಷ್ಟು ಅವಶ್ಯಕತೆ ಅದ ಅಂತ. ಹಾಗಾಗಿ ಇವತ್ತು ಏನಾಗಿದೆ, ಅವರು ದಕ್ಷಿಣದಿಂದ ಇವತ್ತು ಉತ್ತರಕ್ಕೆ ಏನ್ ಬಂದಿದ್ದಾರೆ, ನಾನು ಮೋಸ್ಟ್ಲಿ ಇದು ಪ್ರಥಮ ಅನ್ನಿಸ್ತದೆ. ಯಾಕಂದ್ರೆ ಎತ್ತುಗಳ ಮುಖಾಂತರ ಸ್ವಾಗತವನ್ನು ಅವ್ರು ಮಾಡಿರುವಂಥದ್ದು. ಸುಮಾರು ಒಂದು ಎಪ್ಪತ್ತೆಂಬತ್ತು ಜೋಡಿ ಎತ್ತಿನ ಬಂಡ್ ಜೋಡಿ ಎತ್ತಿನ ಬಂಡಿಗಳ ಮುಖಾಂತರ ಇವತ್ತು ಸ್ವಾಗತವನ್ನ ಮಾಡ್ತವ್ರಿಗೆ ಅಂತಂದ್ರೆ ಈ ರೀತಿಯ ಒಂದು ಪ್ರೇರೇಪಣೆ ಇವ್ರು ಈ ಗ್ರಾಮದ ರೈತರಿಗೆ ಹೆಂಗಾಯ್ತಪ್ಪ ಅಂದ್ರೆ ಇದಕ್ಕೆ ಮೂಲ ಕಾರಣ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು. ಅವ್ರ ಮನೆಯಿಂದನೇ ಇದು ನಂದಿ ಯಾತ್ರೆ ನಂದಿ ಯಾತ್ರೆ ಅನ್ನುವಂಥದ್ದು ಒಂದು ವರ್ಷ ಹಿಂದ್ಗಡೆ ಅಲ್ಲಿನೇ ಪ್ರಾರಂಭ ಆಗಿತ್ತು. ಅದು ಇವರು ಅಲ್ಲಿ ಯೂಟ್ಯೂಬ್ದಾಗ ಒಂದು ಏನೋ ಒಂದು ಸಂದರ್ಭದಲ್ಲಿ ಇವರು ಕೂಡ ಗಮನಿಸಿರುವಂಥದ್ದು. ಆ ಒಂದು ಸಂಪರ್ಕದಿಂದನೇ ಏನಾಯ್ತು, ಮುಂದೆ ನಮ್ಮ ಗ್ರಾಮದಲ್ಲಿ ಏನೋ ಮಾಡೋಣ ಮಾಡೋಣ ಅಂತ ಹೇಳ್ತಾ ಇದ್ರು ಇಲ್ಲಿ ಊರಿನ ಗ್ರಾಮದ ಒಂದು ಜೋಡೆತ್ತನ ರೈತರು ನಿಂಗಪ್ಪನವರು. ಅದು ಇವತ್ತು ಅದು ಸಮಯ ಅದು ಕೂಡಿಸ್ಕೊಡ್ತೆ ನಮಗೊಂದಾಗಿ. ಹಾಗಿದ್ರೆ ಇವತ್ತು ಏನಾದ್ರೂ ನಾವು ಒಂದು ಗೂಡಿದೀವಿ ಇವತ್ತು ಗ್ರಾಮಸ್ಥರು ಅಂತಂದ್ರೆ ಇದಕ್ಕೆ ಮೂರು ಮೂರು ಜನ ಗುರುಗಳದಾರ. ಬೈಲು ಬೈಲು ಗುರುಗಳು ಮೂರು ಮಂದಿನೂ. ಒಬ್ರು ಸಿದ್ದೇಶ್ವರಪ್ಪರು. ಸತ್ಯವೂ ಇಲ್ಲ ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ ಅಸಹಜವೂ ಇಲ್ಲ, ನಾನೂ ಇಲ್ಲ ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು ಅಂತೇಳಿ ಏನ್ ಹೇಳಿದಾರ ಸಿದ್ದೇಶ್ವರಪ್ಪ ಅಂದ್ರೆ ಆ ಬಯಲು ಗುರು. ಮತ್ತೆ ನೀವೆಲ್ಲರೂ ಕೂಡ ಆರಾಧನೆ ಮಾಡ್ತಾ ಇರುವಂತದ್ದು ಈ ಗ್ರಾಮ ದೇವತೆ ಅಲ್ಲಮ ಪ್ರಭುದೇವರು ಇಪ್ಪತ್ ಹನ್ನೆರಡನೇ ಶತಮಾನದ ಆ ಒಂದು ಬಯಲು ಗುರು. ಇನ್ನೊಬ್ರು ಇನ್ನೊಬ್ರು ಬಯಲು ಗುರಿಗೆ ಇವ್ರು ಹೊಂಟು ಹೋಗ್ತಾ ಇದ್ರು. ಅವ್ರು ಎಲ್ಲಾ ಜೋಡೆತ್ತಿನ ಬಂಡಿ ತಗೊಂಡು ಅರವತ್ತರಿಂದ ಎಪ್ಪತ್ತು ಜೋಡೆತ್ತಿನ ಬಂಡಿ ತಗೊಂಡು ವರ್ಷ ಎಲ್ಲಿಗೆ ಹೋಗ್ತಾರಪ್ಪ ಅಂದ್ರೆ ಸದಾಶಿವಪ್ಪ ಬಬಲಾಸಿ ಹೋಗ್ತಾರೆ. ಹನ್ನೊಂದ್ರ ಮುಂದೆ ಇನ್ನೊಂದಿಲ್ಲ, ಇಲ್ಲ ಅಂದ್ರೆ ಅದೇ ಬೈಲ ಅಂತ. ಹನ್ನೊಂದ್ರ ಮುಂದೆ ಇನ್ನೊಂದಿಲ್ಲ, ಏನಿಲ್ಲ ಅದೇ ಬೈಲ. ಹಾಗಾಗಿ ಅದು ಬೈಲಿನ ಬಗ್ಗೆನೇ ಮಾತಾಡಿರೋದು ಅಂತ. ಹಾಗಾದ್ರೆ ಈ ಬೈಲಿನ ಬಗ್ಗೆ ಏನು ಹನ್ನೆರಡನೇ ಶತಮಾನದ ಅಲ್ಲಮರು ಮಾತಾಡಿದಾರೋ, ಇಪ್ಪತ್ತೊಂದನೇ ಶತಮಾನದ ಈ ನಮ್ಮ ಸಿದ್ದೇಶ್ವರಪ್ಪ ಅಲ್ಲಮರು ಮಾತಾಡಿದಾರೋ, ಅದೇ ರೀತಿ ಸದಾಶಿವಪ್ಪರು ಹೇಳಿದಾರೋ, ಎಲ್ಲಾನು ಇದೆ ಅಂತಂದ್ರೆ ಬಯಲ. ಯಾವುದಂದ್ರೆ ಈ ಬಯಲು ಸೀಮೆ ಉಳಿಬೇಕಾಗಿತ್ತು ಅಂತಂದ್ರೆ ಈ ನಂದಿ ಉಳಿಲೇಬೇಕು ಅಂತ. ನಂದಿ ಉಳಿಲಿಲ್ಲ ಅಂತಂದ್ರೆ ಈ ಬಯಲು ಸೀಮೆಯ ನಾಗರಿಕತೆನೇ ಉಳಿಯೋಕ್ ಸಾಧ್ಯತೆನೇ ಇಲ್ಲ. ಇದು ವೈಜ್ಞಾನಿಕ ಒಂದು ಹಿನ್ನೆಲೆಯಲ್ಲಿನೇ ಹೇಳ್ತಾ ಇರೋ. ಇದನ್ನ ನಾವು ಸಿದ್ದೇಶ್ವರಪ್ಪರ ಹತ್ರ ಈ ವಿಚಾರವನ್ನು ತೆಗೆದುಕೊಂಡು ಹೋದಾಗ ನಮಗ್ ಮಾರ್ಗದರ್ಶನ ನೀಡಿರು. ನಾನೊಬ್ಬ ಕೃಷಿ ಪದವೀಧರ. ಇವತ್ತೆಲ್ಲರೂ ಕೃಷಿ ಪದವೀಧರ ನಾವು ಒಂದು ಗೂಡ್ಲೇಬೇಕು, ಇದು ಅನಿವಾರ್ಯ ಅಂತೇಳಿ ನಾವೆಲ್ಲ ಒಂದು ಗೂಡ್ತಾ ಇರುವಂತದ್ದು. ಇವತ್ತು ಇಲ್ಲಿ ಬಂದಿರುವಂತವ್ರು ವಿಶ್ರಾಂತ ಕುಲಪತಿಗಳು, ಅನೇಕ ರೈತರ ಒಂದು ಹೃದಯದಲ್ಲಿ ಮನೆ ಮಾಡಿದಂಥವ್ರು ಅವರು, ಅಂತ ಕುಲಪತಿಗಳು. ಅವರ ಒಂದು ನೇತೃತ್ವದಲ್ಲಿ ಇತ್ತೀಚೆಗೆ ಸಿದ್ದೇಶ್ವರಪ್ಪ ಅವ್ರ ಊರಾಗ ಕೇವಲ ಹದಿನಾರು ಜೊತೆ ಎತ್ತುಗಳದಾವ ಅಷ್ಟೇ, ಹದಿನಾರೇ ಜೊತೆ ಇರುವಂತ. ಇತ್ತೀಚೆಗೆ ನಾವು ಆ ಗ್ರಾಮದ ಜೋಡಿತ್ತಿನ ರೈತರಿಗೆ ಪಾದ ಪೂಜೆಯನ್ನ ಮಾಡಿ ನಂದಿ ಕೂಗು ಅನ್ನುವಂತ ಅಭಿಯಾನವನ್ನು ಅಲ್ಲಿಂದ ಪ್ರಾರಂಭ ಮಾಡಿರೋ. ಅಂದ್ರೆ ನಂದಿ ಕೂಗಾಕತ್ತಾನ ಅಂತ, ಕಸಾಯಖಾನೆಗೆ ಹೋಗುವಂತ ನಂದಿ ಕೂಗು ಹೇಳಾಕತ್ತಾನ. ನಮ್ಮ ಮನ್ಯಾಗ ಇವತ್ತಿರುವಂತ ನಂದಿ ಯಾವುದೋ ರೂಪದಲ್ಲಿ ಕೂಗಾಕತ್ತಾನ, ಗುಡಿ ಗುಂಡಾರಗಳಿರುವಂತ ನಂದಿ ಕೂಗಾಕತ್ತಾನ ಅಂತ. ಏನಂತ ಕೂಗಾಕತ್ತಾನ? ನನ್ನ ಸಾಕವನ್ ರೈತನ ಪರಿಸ್ಥಿತಿ ಏನಂತ ವಿಚಾರ ಮಾಡಿ ನೀವು ಮುಂದುವರಿರಿ ಅಂತ. ನಾವು ಗೋ ರಕ್ಷಣೆ ಮಾಡ್ಬೇಕು ಅಂತೀವಿ, ನಂದಿ ರಕ್ಷಣೆ ಮಾಡ್ಬೇಕಂತೀವಿ, ಆದ್ರೆ ಮಾಡುವಂತ ರೈತನ ಪರಿಸ್ಥಿತಿ ಏನದ?
ಅವನ ಜೋಡಿ ಯಾರು ಕೈ ಜೋಡಿಸೋರಿಲ್ಲ ಕೆಲಸ ಮಾಡ್ತೀನಿ ಅಂತಂದ್ರೆ. ಅದ್ರಾಗ ಎತ್ತುಗಳದಾವ, ದನಕರುಗಳದಾವ ಅಂತಂದ್ರೆ ಮನೆ ಕನ್ಯೆ ಕೊಡುವುದಿಲ್ಲ. ಇವತ್ತು ವಾಸ್ತವಿಕ ಪರಿಸ್ಥಿತಿ ಅಂತ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು ಅಂತಂದ್ರೆ, ಇವತ್ತು ಸರ್ಕಾರ ಈ ಒಂದು ಜೋಡೆತ್ತಿನ ಕೃಷಿಕರಿಗೆ ಒಂದು ವಿಶೇಷವಾದಂತ ಪ್ರೋತ್ಸಾಹ ನೀಡುವಂತ ಯೋಜನೆ ಮತ್ತು ಅವರು ಪೂರಕವಾದಂತ ಕಾನೂನು ತಂದ್ರೆ ಮಾತ್ರ ಇದಕ್ಕೆ ಪರಿಹಾರ ಅನ್ನುವಂಥ ಈ ನಿಟ್ಟಿನಲ್ಲಿ ನಾವು ನಂದಿ ಕೂಗು ಅಭಿಯಾನದ ಮೂಲ ಉದ್ದೇಶ ಏನಿಟ್ಟುಕೊಂಡು ಪ್ರಾರಂಭ ಮಾಡಿದೇವೆ. ಯಾರು ಮಾಡಿದರು ಇದನ್ನ? ಎಲ್ಲರೂ ಕೃಷಿ ಪದವೀಧರೇ ಮಾಡಿರುವಂಥದ್ದು. ಮುಂದಿನ ಹತ್ತು ವರ್ಷ ಮುಂದಿನ ಹತ್ತು ವರ್ಷ ಪ್ರತಿ ವರ್ಷನೂ ಕೂಡ ಹತ್ತು ಪ್ರತಿಶತ ಬಜೆಟ್ ಅನ್ನ ಏನಾದ್ರೂ ನಂದಿ ಕೃಷಿಕರಿಗೆ ಇಟ್ಟರೆ ಏನೆಲ್ಲ ವೈಜ್ಞಾನಿಕ ಬದಲಾವಣೆಗಳು ಸಮಾಜದಲ್ಲಿ ಆಗ್ತವೆ ಅನ್ನೋ ಚಿಂತನೆ ಆಗ್ಬೇಕು ಅಂತ. ಮುಂದಿನ ಹತ್ತು ವರ್ಷ ಪ್ರತಿ ವರ್ಷನೂ ಹತ್ತು ಪ್ರತಿಶತ ಬಜೆಟ್ ಅನ್ನು ನಂದಿ ಕೃಷಿಕರಿಗಾಗಿ ಇಡೋ, ಅದನ್ನ ಅವ್ರಿಗಾಗೆ ವ್ಯಯ ಮಾಡುವಂಥದ್ದು. ಯೋಜನೆಗಳು ಬೇರೆ ಬೇರೆ ತರಕ್ ಬರ್ತದೆ. ಅವ ಎತ್ತು ಕಟ್ಟ್ಯಾನಂತ ವಿವಿಧ ಸಲಕರಣೆಗಳು ಅದೇ ಇವತ್ತು ವಿಜ್ಞಾನವನ್ನೇ ನಾವು ಬಳಕೆ ಮಾಡ್ಕೋಬೇಕಾಗಿದೆ, ತಂತ್ರಜ್ಞಾನವನ್ನು ಅದರಲ್ಲೇನು ಬಳಕೆ ಮಾಡ್ಕೊಳ್ಳೋಕೆ ಸಾಧ್ಯತೆ ಅದು. ಬಂಡಿಯಲ್ಲಿ ವಿವಿಧ ರೀತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ ನಾವು ವೈಜ್ಞಾನಿಕವಾಗಿ. ಅದು ಪ್ರೋತ್ಸಾಹ ನೀಡಿದ್ರೆ ಮಾತ್ರ ಮುಂದಿನ ಹಂತದಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ ಅಂತ. ಹಾಗಾಗಿ ಇಲ್ಲಿ ಮುಂದಿನ ಹತ್ತು ವರ್ಷ ಹತ್ತು ಪ್ರತಿಶತ ಬಜೆಟ್ ಅನ್ನ ಈ ನಂದಿ ಕೃಷಿಕರಿಗಾಗಿ ಇಡಬೇಕು ಅನ್ನುವಂಥ ಒಕ್ಕೋರ್ಲಿನ ಕೂಗು ಪ್ರತಿ ಗ್ರಾಮಗಳಲ್ಲಿ ಪ್ರಾರಂಭ ಆಗ್ಬೇಕು ಅಂತ. ಈ ಕೂಗು ಯಾರಿಂದ ಪ್ರಾರಂಭ ಆಗಿದೆ? ಈ ಕೃಷಿ ಪದವೀಧರರಿಂದ ಪ್ರಾರಂಭ ಆಗಿರೋದು. ಹಾಗಿದ್ರೆ ಪ್ರತಿ ಗ್ರಾಮಗಳಲ್ಲಿನೂ ಕೂಡ ಕೃಷಿ ಪದವೀಧರಿದ್ದಾರೆ, ಪ್ರತಿ ಜಾತಿಯಲ್ಲಿನೂ ಕೂಡ ಇವತ್ತು ಕೃಷಿ ಪದವೀಧರಿದ್ದಾರೆ, ಪ್ರತಿ ಧರ್ಮದಲ್ಲಿನೂ ಕೂಡ ಕೃಷಿ ಪದವೀಧರಿದ್ದಾರೆ ಅಂತ. ಹಾಗಿದ್ರೆ ಅವ್ರ ಜವಾಬ್ದಾರಿ ಅದೆ ಅಂತ, ಸಾಮಾಜಿಕವಾದಂತ ಜವಾಬ್ದಾರಿ. ಈ ಇನ್ನು ಉಳಿದವರು ಇಷ್ಟೇ ಜನ. ಇವತ್ತು ಇದು ಇಂಥ ಒಂದು ತೆರದಾಳ ದೊಡ್ಡದಾದಂತ ಗ್ರಾಮ, ಇಂಥ ಒಂದು ಗ್ರಾಮದಲ್ಲಿ ಬರೀ ಒಂದು ನೂರು ಜೊತೆ ಜೊತೆ ಎತ್ತುಗಳು ಉಳಿದಾವು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಪ್ರೋತ್ಸಾಹ ನೀಡಲಿಲ್ಲ ಅಂತಂದ್ರೆ ಇನ್ನೊಂದು ಐದಾರು ವರ್ಷನಾಗ ಇವು ನೋಡಕ್ಕೂ ಸಿಗುದಿಲ್ಲ. ಮತ್ತೆ ಅವೇ ಹೋದು ಅಂತಂದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತದೆ? ಇದನ್ನು ವೈಜ್ಞಾನಿಕವಾಗಿ ನಾವು ವಿಶ್ಲೇಷಣೆ ಮಾಡಬೇಕಾಗಿದೆ. ಹಾಗಾಗಿ ನಾವೇನಾದ್ರೂ ಈ ಒಂದು ಗುರಿಯೊಂದಿಗೆ ಏನು ಅಪ್ಪೋರು ನಮಗೆ ಒಂದು ಯಾವುದೋ ರೂಪದಲ್ಲಿ ಮಾರ್ಗದರ್ಶನ ನೀಡಿದ್ದಾರೆ ಕೃಷಿ ಪದವೀಧರಿಗೆ, ಈ ನಿಟ್ಟಿನಲ್ಲಿ ನಾವು ಮುಂದುವರೆದಿದ್ದೇ ಆದ್ರೆ ಖಂಡಿತವಾಗಿಯೂ ಕೂಡ ಮುಂದಿನ ಹತ್ತು ವರ್ಷಗಳಲ್ಲಿ ಹತ್ತು ಪಟ್ಟು ಈ ನಂದಿ ಸಂಪತ್ತು ಹೆಚ್ಚಿಗೆ ಮಾಡಕ್ ಸಾಧ್ಯತೆ ಇದೆ. ಯಾಕಪ್ಪ ಅಂತಂದ್ರೆ ಇದನ್ನು ನಾವು ಪ್ರಾಯೋಗಿಕವಾಗೇ ಮಾಡಿರುವಂತದ್ದು. ಬಿಜಾಪುರ ಜಿಲ್ಲೆಯಲ್ಲಿ ಹತ್ತು ಹನ್ನೆರಡು ಎತ್ತಿನ ಬಂಡಿಗಳನ್ನ ಬೇರೆ ಬೇರೆ ಭಾಗಕ್ಕೆ ಒಂದೊಂದು ವಾರಗಟ್ಟಲೆ ಎರಡೆರಡು ನೂರು ಕಿಲೋಮೀಟರ್ ಹೋಗಿ ಬಂದು ಸಂಘಗಳನ್ನ ಸ್ಥಾಪನೆ ಮಾಡಿದ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಯಾವ ಗ್ರಾಮಗಳಲ್ಲಿ ಈ ಒಂದು ಕೃಷಿ ಪದವೀಧರಾದರೋ ಅವರೇ ಈ ಒಂದು ನಂದಿ ಕೃಷಿಕರನ್ನು ಒಗ್ಗೂಡಿಸುವಂತ ಜವಾಬ್ದಾರಿಯನ್ನು ಹೊರಬೇಕಾಗಿದೆ ಅಂತ.
ಈ ನಿಟ್ಟಿನಲ್ಲಿ ಯಾವುದೋ ರೂಪದಲ್ಲಿ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಒಂದುಗೂಡಿಸುವಂತ ನಿಟ್ಟಿನಲ್ಲಿ ಈ ನಂದಿ ರಥಯಾತ್ರೆ ಅನ್ನುವಂಥದ್ದನ್ನ ಡಿಸೆಂಬರ್ ಮೂವತ್ತೊಂದು ಹೋದ ವರ್ಷ ಅವತ್ತಿನಿಂದ ಪ್ರಾರಂಭ ಮಾಡಿ ಇವತ್ತಿಗೆ ಒಂದು ವರ್ ಒಂದು ತಿಂಗಳಾಯ್ತು. ಅವರು ಇನ್ನು ಸುಮಾರು ಒಂದು ಎರಡು ತಿಂಗಳು ಅವರು ಸಂಚಾರ ಮಾಡಿ ಹೋಗ್ತಾ ಇದ್ದಾರೆ ಅಂತ. ಹಾಗಾಗಿ ಅವ್ರು ಏನ್ ನಮ್ಗೆ ಇವತ್ತು ಒಂದು ಗೂಡ್ಸಾಕ್ ಬಂದಿದಾರ, ಇವತ್ತು ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ನಾವು ಯಾವುದೋ ರೂಪದಲ್ಲಿ ಒಂದು ಗೂಡಾಕ ನಾವು ಎಲ್ಲರೂ ಕೂಡ ಪ್ರಯತ್ನ ಮಾಡ್ಲೇಬೇಕು. ಇವತ್ತು ಒಂದು ಗೂಡಿಸುವಂತವ್ರು ಯಾವಪ್ಪ ಅಂತಂದ್ರೆ ನಮ್ಮ ಶ್ರೀಶೈಲ ಮಲ್ಲಯ್ಯ, ಕಂಬಿ ಮಲ್ಲಯ್ಯನ ಏನ್ ಪೂಜಾ ಸಂಪ್ರದಾಯ ಪ್ರತಿ ಗ್ರಾಮದಲ್ಲಿ ಅದ, ಅದು ನಂದಿ ನಂದಿ ಒಂದು ಉಳ್ಸಾಕನೇ ಇರುವಂತದ್ದು, ಜೋಡೆತ್ತುಗಳನ್ನು ಉಳ್ಸಾಕನೇ ಅದು ಇರೋದು, ಅದು ನಮ್ಗೆ ಗೊತ್ತಿಲ್ಲ. ಹಾಗಿದ್ರೆ ಯಾರೆಲ್ಲ ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆಗೊಳ್ತಾರೋ ಅವ್ರೆಲ್ಲರೂ ಕೂಡ ಸಂಕಲ್ಪ ಮಾಡಬೇಕು, ನಾನು ನಂದಿ ಉಳಿಸ್ತೀನಿ ಅಂತ. ಈ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ಮಾರ್ಗದಿಂದ ನಾವು ಏನ್ ಮಾಡ್ಬೇಕಾಗಿದೆ, ನಂದಿ ಆಧಾರಿತವಾಗಿ ನಾವೆಲ್ಲರೂ ಕೂಡ ಒಗ್ಗೂಡ್ತಾ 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 ಹೋದ್ರೆ ಮಾತ್ರ ಇವತ್ತೇನಿದೆ ಪರಿಹಾರ ಇದೆ. ಈ ನಿಟ್ಟಿನಲ್ಲಿ ಯಾಕಪ್ಪ ಅಂತಂದ್ರೆ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತಂದ್ರೆ ಹಿಂದೆ ನಾವು ಹೌದಪ್ಪ ಇದಕ್ಕೆ ಪೂರಕವಾಗಿದ್ದವ್ರು ನಾವು ಜೊತೆ ಇರ್ತೀವಿ ಅಂತ ಹೇಳಿ ಇದ್ದಾಗ ಮಾತ್ರ ಇದಕ್ಕೆ ಪರಿಹಾರ ಆಗಕ್ಕೆ ಸಾಧ್ಯತೆ. ಹಾಗಾಗಿ ಇವತ್ತು ಮುಖ್ಯವಾಗಿ ಯಾರು ಜೋಡೆತ್ತು ಕಟ್ಟ್ಯಾರ ಅವ್ರು ಜಾಗೃತ ಆಗ್ಬೇಕಾಗಿದೆ. ಯಾರ್ಯಾರ ಮನ್ಯಾಗ ಜಗಲಿ ಮ್ಯಾಗಿಟ್ಟು ಈ ನಂದಿಯನ್ನು ಪೂಜೆ ಮಾಡ್ತೀವಿ ಅದರ ಆಧಾರಿತವಾಗಿ ನಾವು ಒಗ್ಗೂಡ್ಬೇಕಾಗಿದೆ ಅಂತ. ನಂದಿಗೆ ನಾವೇನಾದ್ರೂ ನಂದಿ ಆಧಾರಿತ ಒಂದು ಕೂಡ್ಲಿಲ್ಲ ಅಂತಂದ್ರೆ ನಮ್ಗೆ ಪರಿಹಾರ ಇಲ್ಲ, ನಮ್ಮ ಮಕ್ಕಳಿಗೆ ಅನ್ನನೇ ಸಿಗುದಿಲ್ಲ ಅಂತ. ಹಾಗಾಗಿ ಇದು ವೈಜ್ಞಾನಿಕ ಒಂದು ಏನು ಅದ್ರ ಹಿನ್ನೆಲೆ ಅದ, ಅದನ್ನ ಈ ಒಂದು ನಂದಿ ಕೂಗು ಅನ್ನುವಂಥ ಪುಸ್ತಕದ ಮುಖಾಂತರ ಅದನ್ನ ಎಲ್ಲವನ್ನೂ ಕೂಡ ಅದನ್ನ ಆ, ಪ್ರಚಾರ ಮಾಡಕ್ ಮುಂದೆ ಎಲ್ಲರೂ ಓದಾಕ ಒಂದು ಅನುಕೂಲ ಮಾಡ್ಕೊಡಕ್ಕೆ ಇವತ್ತು ನಂದಿ ಕೂಗು ಅನ್ನುವಂಥ ಪುಸ್ತಕನೂ ಕೂಡ ಇದೆ. ಈ ಒಂದು ಸಂದರ್ಭದಲ್ಲಿ ಇವತ್ತೇನು ಗ್ರಾಮಸ್ಥರು ಕೂಡಿ ಇವತ್ತೇನ್ ಗ್ರಾಮ ಈ ಒಂದು ಹಿರಿಯರೆಲ್ಲ ಕಾರ್ಯಕ್ರಮ ಮಾಡಿದಾರ, ಇವತ್ತು ಒಬ್ರು ಇಬ್ರು ಹೆಸರು ಹೇಳ್ದೇನೆ, ಅವ್ರೆಲ್ಲರೂ ಹೆಸರು ಯಾರು ಬರ್ದಿರಪ್ಪ ಅಂತಂದ್ರೆ ಈ ಗ್ರಾಮ ದೇವತೆಯಾದಂತ ಅಲ್ಲಮ ಪ್ರಭುದೇವರ ಮನದಲ್ಲಿ ಅದ ಅಂತ, ಅದ್ರ ಮಾತ್ರ ನಿಶ್ಚಯ. ಯಾಕಪ್ಪ ಅಂದ್ರೆ ಇದು ಕಾರ್ಯನೇ ಅಂತದ ಅದ ಅಂತ, ಇದು ಇದಕ್ಕಿಂತ ದೊಡ್ಡದಾದಂತ ಗುರುವಿನ ಕಾರ್ಯ ಯಾವುದೂ ಅಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರಾದಂತಹ ಸಿದ್ದು ಸವದಿ ಸರ್ ಅವರು ಒಂದು ಪ್ರೀತಿಯಿಂದ ಬಂದು ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಇದು ಖಂಡಿತವಾಗಿಯೂ ಕೂಡ ಉತ್ತರ ಒಂದು ಕರ್ನಾಟಕ ಭಾಗದಲ್ಲಿ ಹೋಗ್ತಾ ಇದ್ದಾರೆ. ಇದು ಖಂಡಿತವಾಗಿ ದೊಡ್ಡದಾದಂತ ಇದು ಶುಭಾರಂಭ ಅನ್ನುವಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ಯದ. ಹಾಗಾಗಿ ಇದು ಹಿಂಗೆ ನಮ್ಮನ್ನೆಲ್ಲರನ್ನೂ ಒಬ್ಬರೊಬ್ಬರನ್ನ ಕೂಡಿಸ್ತಾ ಹೋಗ್ಲಿ, ಈ ನಿಟ್ಟಿನಲ್ಲಿ ಈ ಪ್ರಯತ್ನ ಮುಂದೆ ಸಾಗ್ಲಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.